ಎಲ್ರಿಗೂ ನಮಸ್ಕಾರ. Welcome back to Tarle couples YouTube channel. ಇವತ್ತು ಮತ್ತೊಂದು ಸರಿ ಚಿಕನ್ ಬಿರಿಯಾನಿ ಮಾಡುವಂಥ ವಿಡಿಯೋವನ್ನು ಮಾಡಾಕತ್ತೀವಿ. ಸೊ ಚಿಕನ್ ಬಿರಿಯಾನಿ ಮಾಡೋದನ್ನು ನಾವು ತೋರಿಸ್ತೀವಿ. ಹಾಗೆ ನಮ್ಮ ಚಾನಲನ್ನು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ನಾನು ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ತಯಾರು ಮಾಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕಿದ್ದೀನಿ. ಆಮೇಲೆ ಹಸಿ ಅಲ್ಲವನ್ನು ಹಾಕ್ತಿದ್ದೀನಿ. ನಂತರ ಒಂದಿಷ್ಟು ಒಣ ಖಾರವನ್ನು ಸ್ವಲ್ಪ ಆ್ಯಡ್ ಮಾಡ್ಬೇಕಂತೇಳಿ ನಾನಿಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಹಸಿಮೆಣಸಿನ್ಕಾಯನ್ನು ಸೇರ್ಪಡೆ ಮಾಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿಯನ್ನು ಹಾಕಿದ್ದೀನಿ. ಇದನ್ನೇ ನುಣ್ಣಗೆ ಮಿಕ್ಸಿಗೆ ಹಾಕೊಂಬಂದು ಈಗ ನಾವೇನು ಮಾಡೋಣ, ಇದನ್ನು ಮಿಕ್ಸಿಗೆ ಹಾಕೊಂಬಂದು ನೆಕ್ಸ್ಟ್ ಏನು ಮಾಡೋಣ ಅಂತ ನೋಡೋಣ ಅಂತ. ನೋಡಿ, ಈ ಥರ ನುಣ್ಣಗೆ ಇದನ್ನೇನು ಮಾಡ್ಕೋಬೇಕು, ಮಿಕ್ಸಿಲಿ ಹಾಕೋಬೇಕು. ನೋಡಿ ಫ್ರೆಂಡ್ಸ್, ನಾನು ಈ ಕಪ್ಪಲ್ಲಿ ಈ ಕಪ್ಪಿಂದ ಮೂರು ಗ್ಲಾಸ್ ಅಕ್ಕಿನ ಇದ್ರೊಳಗೆ ಹಾಕೊಂಡಿದ್ದೀನಿ. ಈಗ ಸ್ವಲ್ಪ ಹದಿನೈದರಿಂದ ಇಪ್ಪತ್ತು ನಿಮಿಷ ನೀರಲ್ಲಿ ಇದನ್ನು ಅಕ್ಕಿನ ನೆನೆಹಾಕಿಡ್ತೀನಿ. ಆಫ್ ಮಾಡಿ. ನೋಡಿ ಫ್ರೆಂಡ್ಸ್, ಈಗ ಚಿಕನ್ ಬಿರಿಯಾನಿ ಮಾಡಲಿಕ್ಕೆ ಬೇಕಾದಂಥ ಎಲ್ಲ ಪದಾರ್ಥಗಳನ್ನು ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಯಾವ್ಯಾವ ಪದಾರ್ಥ ಬೇಕು ಎಂಬುದನ್ನು ನಿಮಗೆ ತೋರಿಸ್ತೀನಿ. ಆಮೇಲೆ ನಾನು ಚಿಕನ್ ಬಿರಿಯಾನಿ ಮಾಡೋದನ್ನು ಪ್ರಾರಂಭ ಮಾಡೋಣ. ಮೊದಲು ನೋಡಿ, ಇಲ್ಲಿ ಇಲ್ಲಿ ಒಂದು ಕೆ ಜಿ ಚಿಕನನ್ನು ನಾನಿಲ್ಲಿ ಸಣ್ಣಗೆ ಹೆಚ್ಚಿಕೊಂಡು ನೀರಲ್ಲಿ ತೊಳೆದುಕೊಂಡು ಇಟ್ಕೊಂಡಿದ್ದೀನಿ. ನಂತರ ಗ್ಲಾಸಿಂದ ಮೂರು ಕಪ್ನಷ್ಟು ಅಕ್ಕಿಯನ್ನು ನಾನಿಲ್ಲಿ ನೆನೆಯಲಿಕ್ಕೆ ಇಟ್ಟಿದ್ದೀನಿ. ಯಾಕಂದರೆ ಹದಿನೈದರಿಂದ ಇಪ್ಪತ್ತು ನಿಮಿಷ ನೀರಲ್ಲಿ ಚೆನ್ನಾಗಿ ಅಕ್ಕಿ ನೆನೆದರೆ ಆಮೇಲೆ ಚೆನ್ನಾಗಿ ಬೆನೆಯುತ್ತೆ. ನಂತರ ನಾನಿಲ್ಲಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಈಗಾಗಲೇ ನಿಮ್ಗೆ ಹೇಳಿರೋ ಥರ ನಾನಿಲ್ಲಿ ಸಣ್ಣಗೆ ಮಿಕ್ಸಿಯಲ್ಲಿ ಹಾಕೊಂಡು ಇಟ್ಕೊಂಡಿದ್ದೀನಿ. ನಂತರ ಇದರಲ್ಲಿ ನಮಗೆ ಬೇಕಾದಂಥ ಎಲ್ಲ ಮಸಾಲೆ ಪದಾರ್ಥಗಳಿವೆ, ಇವನ್ನ ಆ್ಯಡ್ ಮಾಡೋಣ. ಇಲ್ಲಿ ಸಣ್ಣಗೆ ಹೆಚ್ಚಿರುವಂಥ ಮೂರಿಂದ ನಾಲ್ಕು ಈರುಳ್ಳಿಯನ್ನು ನಾನಿಲ್ಲಿ ಎಳೆ ಎಳೆಯಾಗಿ ಹೆಚ್ಚಿಕೊಂಡು ಇಟ್ಕೊಂಡಿದ್ದೀನಿ. ಆನಂತರ ಎರಡರಿಂದ ಮೂರು ಟಮಾಟೆಯನ್ನು ನಾನಿಲ್ಲಿ ಸಣ್ಣಗೆ ಕೊರ್ಕೊಂಡು ಇಟ್ಕೊಂಡಿದ್ದೀನಿ. ಅರ್ಧ ಕಪ್ನಷ್ಟು ಮೊಸರು, ಚಿಕನ್ ಮಸಾಲ, ಇಲ್ಲೆಲ್ಲ ಸಾಂಬಾರು ಚಿಕನ್ ಮಸಾಲ ಪದಾರ್ಥಗಳಿವೆ. ಇಲ್ಲೇ ಒಂದಿಷ್ಟು ಗೋಡಂಬಿಯನ್ನು ನಾನಿಲ್ಲಿ ಇಟ್ಕೊಂಡಿದ್ದೀನಿ. ನಾನು ಗ್ಯಾಸನ್ನು ಚಾಲು ಮಾಡಿದ್ದೀನಿ. ಆಮೇಲೆ ಪಾತ್ರೆಯನ್ನು ಇಟ್ಟಿದ್ದೀನಿ. ಈಗ ಎಣ್ಣೆಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಕೆ ಜಿ ಚಿಕನ್ ತಗೊಳ್ ತೊಗೊಂಡಿರೋದ್ರಿಂದ ಒಂದು ಸ್ವಲ್ಪ ಎಣ್ಣೆನ ಜಾಸ್ತಿನೇ ನಾನಿಲ್ಲಿ ಹಾಕ್ತಾಯಿದ್ದೀನಿ.
ಸ್ಪೀಡ್.
ನೋಡಿ ಫ್ರೆಂಡ್ಸ್, ನಾನು ಎಣ್ಣೆನ ಆ್ಯಡ್ ಮಾಡ್ತಾ ಇದ್ದೀನಿ ಇಲ್ಲಿ. ನೋಡಿ, ಎಣ್ಣೆ ಹಾಕಿದ್ದೀನಿ ಇಲ್ಲಿ, ಎಣ್ಣೆ ಕಾಯ್ತಾ ಇದೆ. ಸೊ ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಮಸಾಲೆ ಪದಾರ್ಥಗಳನ್ನು ಆ್ಯಡ್ ಮಾಡ್ತೀನಿ. ಚಕ್ಕೆ, ಏಲಕ್ಕಿ, ಧನ್ಯಕಾಳು, ಲವಂಗ ಎಲ್ಲನೂ ಸ್ವಲ್ಪ ಸ್ವಲ್ಪ ಮಸಾಲೆ ಪದಾರ್ಥಗಳನ್ನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಹಾಕ್ತಾ ಇದ್ದೀನಿ. ಈರುಳ್ಳಿನ ಎಣ್ಣೆಯಲ್ಲಿ ಸ್ವಲ್ಪ ಜಾಸ್ತಿನೇ ಡ್ರೈ ಆಗೋವರೆಗೂ ಕಾಸ್ಕೋಬೇಕು. ಈರುಳ್ಳಿ ಹಸಿ ಉಳಿದ್ಬಿಟ್ರೆ ಟೇಸ್ಟ್ ಚೆನ್ನಾಗಿ ಬರಲ್ಲ, ಆದ್ದರಿಂದ ಎಣ್ಣೆಯಲ್ಲಿ ಸರಿಯಾಗಿ ಇದನ್ನು ಇದನ್ನು ಮಾಡ್ತಾ ಇದ್ದೀನಿ. ಸ್ವಲ್ಪ ವೇಟ್ ಮಾಡೋಣ ಈರುಳ್ಳಿ ಇದಾಗೋವರೆಗೂ. ನೋಡಿ ಫ್ರೆಂಡ್ಸ್, ಇಲ್ಲಿ ಉಳ್ಳಾಗಡ್ಡಿ ಚೆನ್ನಾಗಿ ಡ್ರೈ ಆಗಿದೆ ಎಣ್ಣೆ ಒಳಗೆ. ನಂತರ ನಾನಿಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ನಾವಿಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಸ್ಪೂನಿಂದ ಇದನ್ನು ಮಾಡ್ತಾ ಇದ್ದೀನಿ. ನಂತರ ಇಲ್ಲಿ ಟಮಾಟಿ ಹಣ್ಣನ್ನು ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಟಮಾಟೊ ಸರಿಯಾಗಿ ಒಂದು ಸಣ್ಣ ಇದ್ರೊಳಗೆ ಬೆನೆಯೋ ತನಕ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಟಮಾಟಿ ಹಸಿದಾಗಿ ಉಳಿದ್ರೆ ಟೇಸ್ಟ್ ಚೆನ್ನಾಗಿ ಬರಲ್ಲ. ನೋಡಿ, ನಾನೀಗ ಏನೋ ಅಂತಾರಲ್ರಿ ಅದಕ್ಕೆ,
ಗೋಡಂಬಿ.
ಗೋಡಂಬಿನ ಆ್ಯಡ್ ಮಾಡ್ತಾ ಇದ್ದೀನಿ ಸ್ವಲ್ಪ. ನಂತರ ಅರ್ಧ ಕಪ್ನಷ್ಟು ಮೊಸರನ್ನ ಹಾಕ್ತೀನಿ. ಎಣ್ಣೆಯಲ್ಲಿ ಎಲ್ಲ ಇದನ್ನು ಚೆನ್ನಾಗಿ ಫ್ರೈ ಆಗೋವರೆಗೂ ಕಾಸ್ಕೋಬೇಕು. ಈರುಳ್ಳಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಟೊಮಾಟೊ, ಗೋಡಂಬಿ ಎಲ್ಲಾನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ ಹೊತ್ತು, ಒಂದು ಐದು ನಿಮಿಷ. ನೋಡಿ ಫ್ರೆಂಡ್ಸ್, ಎಣ್ಣೆಯಲ್ಲಿ ಒಂದು ಐದು ಐ ಒಂದು ಎರಡರಿಂದ ಮೂರು ನಿಮಿಷ ಇದು ಚೆನ್ನಾಗಿ ಫ್ರೈ ಆಗೋವರೆಗೂ ನಾನು ಎಣ್ಣೆಯಲ್ಲಿ ಕಾಸ್ಕೊಳ್ತಾ ಇದ್ದೀನಿ. ಸೊ ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಚೆನ್ನಾಗಿ ಬರುತ್ತೆ ಚಿಕನ್ ಬಿರಿಯಾನಿ ಈ ಥರ ಮಾಡಿದರೆ. ಸೊ ನಿಮಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ವಿಡಿಯೋನ ಆದಷ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಮತ್ತು ನಿಮಗೆ ಬೇರೆ ಯಾವುದಾದ್ರೂ ಅಡುಗೆಗಳನ್ನು ಬೇಕು ಅಂತಂದರೆ ಕಮೆಂಟಲ್ಲಿ ಹಾಕಿರಿ, ನಾವು ಆ ಒಂದು ರೆಸಿಪಿನ ಟ್ರೈ ಮಾಡ್ತೀವಿ ನೆಕ್ಸ್ಟ್ ವಿಡಿಯೋದಲ್ಲಿ. ನೋಡಿ, ಎಣ್ಣೆಯಲ್ಲಿ ಎಲ್ಲ ಪದಾರ್ಥನೂ ಸರಿಯಾಗಿ ಬೆಂದಿದೆ. ಸೊ ನಾ ಇಲ್ಲಿ ಚಿಕನನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಚಿಕನ್ ಹಾಕಿದ ಮೇಲೆ ಚಿಕನ್ ಸರಿಯಾಗಿ ಮೆತ್ತಗೆ ಬೆನೆಯೋವರೆಗೂ ನಾವೇನು ಮಾಡೋಣ, ವೇಟ್ ಮಾಡೋಣ. ನೋಡಿ, ಚಿಕನ್ಗೆ ಎಲ್ಲ ಪದಾರ್ಥನೂ ಹಾಕಿದ್ದೀನಿ ಇದ್ರೊಳಗೆ. ಚೆನ್ನಾಗಿ ಅದು ಬೆನಿಲಿ ಎಣ್ಣೆ ಒಳಗೆ ಪೂರ್ತಿಯಾಗಿ.
ಉಪ್ಪು.
ಒಂದು ಐದರಿಂದ ಒಂದು ಹತ್ತು ನಿಮಿಷ ವೇಟ್ ಮಾಡೋಣ, ಚಿಕನ್ ಸರಿಯಾಗಿ ಬೆನಿಲಿ.
ಉಪ್ಪು ಅದನ್ನ ಹಾಕಿ.
ಸ್ವಲ್ಪ ಗಮ್ ಕಟ್ಲಿ. ನೋಡಿ ಫ್ರೆಂಡ್ಸ್, ನಾನು ಈ ಇದರಲ್ಲಿ ಕುಕ್ಕರಲ್ಲಿ ಚಿಕನ್ ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಆಯಿತು. ಸೊ ನಾವೀಗ ನೋಡೋಣ ಚಿಕನ್ ಯಾವ ಥರ ಬೆ ಬೆಂದಿದೆ ಅಂತ. ನೋಡಿ, ಎಣ್ಣೆಯಲ್ಲಿ ಚಿಕನ್ ಸರಿಯಾಗಿ ಬೆನ್ ಬೆಂದಿದೆ.
ಹಾಂ, ನಾವೀಗ ಮಸಾಲೆ ಪದಾರ್ಥಗಳನ್ನು ಉಪ್ಪು, ಖಾರ, ಅರಿಶಿನ ಮಸಾಲೆಯನ್ನು ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾವು ಒಂದು ಕೆ ಜಿ ಚಿಕನ್ ತೊಗೊಂಡಿರೋದ್ರಿಂದ ಮತ್ತು ಮೂರು ಕಪ್ನಷ್ಟು ಅಕ್ಕಿ ತೊಗೊಂಡಿರೋದ್ರಿಂದ ಅದಕ್ಕೆ ಸರಿಯಾಗುವಂತೆ ಉಪ್ಪನ್ನು ಆ್ಯಡ್ ಮಾಡೋಣ. ಫಸ್ಟು ಚಿಕನನ್ನು ಲೆಕ್ಕ ಇಟ್ಕೊಂಡು ನಾನು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ನಂತರ ಅಕ್ಕಿಗೆ ಸಾಕಾಗುವಷ್ಟು ಉಪ್ಪನ್ನು ಇಲ್ಲಿ ಆ್ಯಡ್ ಮಾಡಬೇಕು. ನಂತರ ಅಲ್ಲ ಬೆಳ್ಳುಳ್ಳಿ ಪೇಸ್ಟಲ್ಲಿ ನಾನು ಜಾಸ್ತಿ ಹಸಿಮೆಣಸಿನ್ಕಾಯನ್ನು ಹಾಕ್ಕೊಂಡಿರೋದ್ರಿಂದ ಖಾರನ ನಾನು ಸ್ವಲ್ಪನೇ ಆ್ಯಡ್ ಮಾಡ್ತಾ ಇರ್ತೀನಿ ಇಲ್ಲಿ. ನಂತರ ಸ್ವಲ್ಪ ಧನ್ಯಾ ಪೌಡರ್, ನಂತರ ಸ್ವಲ್ಪ ಅರಿಶಿನ, ನಂತರ ಚಿಕನ್ ಮಸಾಲ.
ಚಿಕನ್ ಮಸಾಲೆ ಹಾಕೊಂಡಿಲ್ಲ, ಪ್ಯಾಕೆಟ್ನಾಗ ಇತ್ತಲ್ಲ.
ಹ್ಞೂ ಹಾಕೊಂಡು ಚಿಕನ್ ಮಸಾಲ ಹಾಕ್ಕೊಂಡಿದ್ದೀನಿ. ಇದನ್ನು ನಾವು ಸ್ಪೂನಿಂದ ಸರಿಯಾಗಿ ಎಲ್ಲ ಚಿಕನ್ಗೂ ಆ್ಯಡ್ ಆಗುವಂತೆ ನಾವು ಮಿಶ್ರಣ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಮಸಾಲೆ ಪದಾರ್ಥಗಳನ್ನು ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ಈಗ ಅಕ್ಕಿಗೆ ಸಾಕಾಗುವಷ್ಟು ನೀರನ್ನು ಆ್ಯಡ್ ಮಾಡಿ ಪ್ಲೇಟನ್ನು ಮುಚ್ಚೋಣ. ನೋಡಿ, ಇಲ್ಲಿ ನಾನು ಚಲೋ ಅಕ್ಕಿಯನ್ನು ತಗೊಂಡಿರೋದ್ರಿಂದ ನೀರನ್ನು ಸ್ವಲ್ಪ ಕಡಿಮೆನೇ ಹಾಕ್ತೀನಿ. ಮೂರು ಗ್ಲಾಸ್ ಅಕ್ಕಿನ ತಗೊಂಡಿರೋದ್ರಿಂದ ನಾನಿಲ್ಲಿ ನಾಲ್ಕು ಗ್ಲಾಸ್ ನೀರನ್ನು ಅಷ್ಟೇ ಹಾಕ್ತೀನಿ.
ಹ್ಞೂ.
ಮತ್ತು ಚಿಕನ್ ಸರಿಯಾಗಿ ಬೆನಿಬೇಕಲ್ವ, ಅದಕ್ಕೆ ಸೊ ಒಂದು ಒಂದು ಕಪ್ಪನ್ನು ಎಕ್ಸ್ಟ್ರಾ ಆ್ಯಡ್ ಮಾಡ್ತಾಯಿದ್ದೀನಿ. ನೀರು ಚೆನ್ನಾಗಿ ಚಿಕನ್ನೊಂದಿಗೆ ಕುದಿಯೋವರೆಗೂ ನಾನು ಏನು ಮಾಡ್ತಾಯಿದ್ದೀನಿ, ಪ್ಲೇಟ್ನ ಮುಚ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಪ್ಲೇಟ್ ತೆಗೆದು ನೋಡ್ತಾ ಇದ್ದೀನಿ. ನೋಡಿ, ನೀರು ಹಾಕಿದ್ದು ಚೆನ್ನಾಗಿ ಕುದೀತಾ ಇದೆ. ಸೊ ನಾವೀಗ ಏನು ಮಾಡೋಣ, ಅಕ್ಕಿನ ಆ್ಯಡ್ ಮಾಡ್ಕೊಂಡ್ಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಏನು ಮಾಡ್ತೀನಿ ನಾನು, ಪ್ಲೇಟನ್ನು ಮತ್ತೆ ಮುಚ್ಚೋಣ. ಸರಿಯಾಗಿ ಅನ್ನ ಬೆನೆಯವರೆಗೂ ಪ್ಲೇಟನ್ನು ಮುಚ್ಚೋಣ. ನೋಡಿ ಫ್ರೆಂಡ್ಸ್, ಇಲ್ಲಿವರೆಗೂ ನಾವು ಈ ಒಂದು ಹಂತದವರೆಗೂ ಚಿಕನ್ ಬಿರಿಯಾನಿಯನ್ನು ಮಾಡಾಕತ್ತೀವಿ. ಸೊ ಆಮೇಲೆ ಯಾವ ಥರ ಟೇಸ್ಟ್ ಬಂತು ಅನ್ನೋದನ್ನು ನಾವು ನಿಮಗೆ ತೋರಿಸ್ತೀವಿ. ಸೊ ಪೂರ್ತಿ ವಿಡಿಯೋನ ನೋಡಿ ಎಲ್ರಿಗೂ ಶೇರ್ ಮಾಡಿರಿ. ನೀವು ಒಮ್ಮೆ ಟ್ರೈ ಮಾಡಿರಿ. ಯಾವುದಾದ್ರೂ ಬೇರೆ ರೆಸಿಪಿ ಬೇಕಂದರೆ ಕಮೆಂಟಲ್ಲಿ ಹಾಕಿರಿ, ನಾವು ಆ ಒಂದು ರೆಸಿಪಿನೂ ನಾವು ಮಾಡಿ ಯೂಟ್ಯೂಬಲ್ಲಿ ಹಾಕ್ತೀವಿ. ಚಿಕನ್ ಬಿರಿಯಾನಿ ಕುದಿಯುವಾಗ ಮಸ್ತ್ ಟೇಸ್ಟ್ ಬರಾಕತ್ತಿತ್ತು. ನೋಡೋಣ ಯಾವ ಥರ ಆಗೈತೆ ಅಂಥೇಳಿ. ಸ್ಮೆಲ್ ಮಾತ್ರ ಮಸ್ತ್ ಬರಾಕತ್ತೈತ್ರಿ. ನೋಡಿ, ಈ ಥರ ಮಸ್ತ್ ಚಿಕನ್ ಬಿರಿಯಾನಿ ನಾವು ಮಾಡಿದ್ದೀವಿ. ನೀವು ಒಮ್ಮೆ ಟ್ರೈ ಮಾಡಿರಿ, ಚೆನ್ನಾಗಿ ಆಕೈತಿ. ಈ ವೇಯಿಂದ ಚಿಕನ್ ನಾವು ಮಾಡಿದ ವೇಯಿಂದ ಚಿಕನ್ ಬಿರಿಯಾನಿ ಮಾಡಿದ್ರೆ ಪೀಸನ್ನು ಚೆನ್ನಾಗಿ ಕುದ್ದೆವು. ಈ ಥರ ಚಿಕನ್ ಬಿರಿಯಾನಿ ಆಗೈತಿ ನೋಡಿ. ಚೆನ್ನಾಗಿ ಚಿಕನ್ ಬಿರಿಯಾನಿ ಆಗೈತಿ, ಭಾಳ ಟೇಸ್ಟ್ ಆಗೈತಿ. ಸೊ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋನ ಪೂರ್ತಿ ನೋಡಿರಿ, ಎಲ್ಲರಿಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ತೆ.